ಹಾಯ್, ನಮಸ್ಕಾರ. ನನ್ನ ಹೆಸರು ಗುರು. ಇದು ಇವತ್ತಿನ ಚಿಕ್ಕದಾದ ಚೊಕ್ಕದಾದ ವಿಡಿಯೋ. ನಿಜ ಜೀವನದಲ್ಲಿ, ವಾಸ್ತವದಲ್ಲಿ ನಾವು ಖುಷಿಯಾಗಿದ್ದೀವೋ ಇಲ್ವೋ, ಮಜಾ ಮಾಡ್ತಾ ಇದೀವೋ ಇಲ್ವೋ, ಬಟ್ ನಮ್ಮ ಹಿತಶತ್ರುಗಳ ಕಲ್ಪನಾ ಲೋಕದಲ್ಲಿ ಎರ್ರಾ ಬಿರ್ರಿ ಮಜಾ ಮಾಡ್ತಾ ಇರ್ತೀವಿ. ಅಂಡ್ ಇದು ಸತ್ಯ. ಉದಾಹರಣೆಗೆ, ಯಾವುದೋ ಒಂದು ಟೆನ್ಷನ್ ಅಂತ ವೀಕೆಂಡ್ ನಲ್ಲಿ ಮನೇಲೇ ಇರ್ತೀರಾ, ಎಲ್ಲೂ ಹೋಗಿರೋದಿಲ್ಲ, ಸೊ ಫೋನ್ ಕೂಡ ಯೂಸ್ ಮಾಡ್ತಾ ಇರಲ್ಲ. ಅವಾಗ ನಮಗಾಗದೇ ಇರೋರು ಅನ್ಕೊಂತಾರೆ, ನೋಡ್ ಮಚ್ಚಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ಸ್ ಇಲ್ಲ, ಬೆಳಗ್ಗೆಯಿಂದ ಅಣ್ಣ ಆನ್ಲೈನು ಬಂದಿಲ್ಲ, ಗ್ಯಾರಂಟಿ ಏನೋ ಮಾಡ್ತಾವನೆ ವೀಕೆಂಡ್ ಅಲ್ಲಿ ಅಂತ ಅವ್ರು ಅನ್ಕೊಂತಾರೆ. ಇದು ಸತ್ಯ ರೀ. ಏನ್ ಮಾಡ್ತೀರಿ ಅಂತ ಮಂದಿಗೆ? ನಾವು ಬೆಳಗ್ಗೆ ಏನ್ ಅಡಿಗೆ ಮಾಡಿರ್ತೇವಲ್ಲ, ಅದನ್ನ ಮಧ್ಯಾಹ್ನ, ಅದನ್ನ ರಾತ್ರಿ ಬಿಸಿ ಮಾಡ್ಕೊಂಡ್ ತಿನ್ಕೊಂಡ್ ಕುಂತಿರ್ತೇವಿ. ಬಟ್ ಅವ್ರ ಕಲ್ಪನೆ ಒಳಗ ನಾವು ಲೆಗ್ ಪೀಸ್ ಬಾರಿಸ್ತಿರ್ತೇವಪ್ಪ. ಒಂಟಿ ಬೇತಾಳದಂಗ ಹಾಕೊಂಡಿರೋ ಅರ್ಬಿನೂ ಚೇಂಜ್ ಮಾಡ್ಲಾರ್ದಂಗ ಇಡೀ ವೀಕೆಂಡ್ ಕುಂತಿರೋ ಜಾಗದಾಗ ಕುಂತಿರ್ತೇವಿ. ಬಟ್ ಅವ್ರು ಅನ್ಕೊಂತಾರ, ಒಬ್ಬಾಕಿ ವಾಟ್ಸಪ್ನಾಗ ಮೆಸೇಜ್ ಮಾಡಕತ್ತಾಳ, ಇನ್ನೊಬ್ಬಾಕಿ ನಂಗೆ ಮಸಾಜ್ ಮಾಡಕತ್ತಾಳ ಅಂತ. ಒಟ್ ಹಿಂಗ ಅವ್ರ ಕಲ್ಪನೆ ಒಳಗ ನಾವು ವಿಜಯ್ ಮಲ್ಯ ಟೈಪ್ ಇರ್ತೇವ್ರಿ. ಬಟ್ ನಿಜ ಜೀವನದಾಗ ಹರಿದು ನಮ್ಮ ಕೈಯಾಗ ಬಂದಿರ್ತೈತಿ. So moral of this video ಏನಪ್ಪಾ ಅಂದ್ರ ದೋಸ್ತ, ಮಂದಿ ನೀವು ಏನ್ ಮಾಡಿದ್ರು ಮಾಡದೇ ಇದ್ರು ಯೋಚನೆ ಮಾಡೇ ಮಾಡ್ತಾರೆ. ತಲೆ ಕೆಡ್ಸ್ಕೋಬೇಡ್ರಿ, ಯಾರಿಗೂ ನೀವು ಪ್ರೂವ್ ಮಾಡ್ಬೇಕಾಗಿಲ್ಲ. ಆರಾಮಿರ್ರಿಪ್ಪ.